ನೀಡ್ ಬೇಸ್ ಇಂಡಿಯಾ ವತಿಯಿಂದ ಪ್ರಿಯದರ್ಶಿನಿ ಪಬ್ಲಿಕ್ ಶಾಲೆಯಲ್ಲಿ ಮಕ್ಕಳ ರಸ್ತೆ ಸುರಕ್ಷತೆ ಬಗ್ಗೆ ಜಾಗೃತಿ. ಪೀಣ್ಯ ದಾಸರಹಳ್ಳಿ ಸಮೀಪದ ಚಿಕ್ಕಸಂದ್ರದಲ್ಲಿ ಇರುವ ಪ್ರಿಯದರ್ಶಿನಿ ಪಬ್ಲಿಕ್ ಶಾಲೆಯಲ್ಲಿ ವಿಯಾ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವನ್ನು ನೀಡ್ ಬೇಸ್ ಇಂಡಿಯಾ ನೇತೃತ್ವದಲ್ಲಿ United Way Mumbai Total Energies ಸಹಭಾಗಿತ್ವದಲ್ಲಿ ಮಕ್ಕಳ ರಸ್ತೆ ಸಂಚಾರ ಸುರಕ್ಷಾ ನಿಯಮದ ಬಗ್ಗೆ ಅರಿವು ಮೂಡಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಆಯ್ಕೆಯಾಗಿರುವಂತಹ ಮಕ್ಕಳನ್ನ ಶಾಲಾ ರಾಷ್ಟ್ರ ಸುರಕ್ಷತಾ ರಾಯಭಾರಿಗಳೆಂದು ನೇಮಿಸಲಾಗಿದೆ. ಇಪ್ಪತ್ತು ರಾಯಭಾರಿಗಳು ವಿಯಾ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮದ ಭಾಗವಾಗಿ ವಿಷಯಗಳನ್ನ ಚರ್ಚೆ ಮಾಡಿ ಒಂದು ಕಿರುನಾಟಕ ಪ್ರದರ್ಶಿಸುವ ಮೂಲಕ ತಮ್ಮ ಶಾಲೆಯ ಸ್ನೇಹಿತರಿಗೆ ಹಾಗೂ ಸಿಬ್ಬಂದಿಗಳಿಗೆ ದಿನನಿತ್ಯದ ಚಟುವಟಿಕೆಯಲ್ಲಿ ಜನಸಾಮಾನ್ಯರು ಸಂಚಾರದಲ್ಲಿ ಯಾವ ರೀತಿಯಾಗಿ ರಸ್ತೆಯಲ್ಲಿ ಜಾಗರೂಕರಾಗಿರಬೇಕು ಅಂತ ತೋರಿದ್ದಾರೆ. ಚಿಕ್ಕ ಬಾಣವಾರ ಸಂಚಾರಿ ಠಾಣೆಯ ಕಾನ್ಸ್ಟೇಬಲ್ ಶಂಕರ್ ಮೂರ್ತಿ ಮಾತನಾಡಿ, ವಾಹನವನ್ನ ಚಾಲನೆ ಮಾಡುವ ಚಾಲಕರು ಮಾಡುವ ತಪ್ಪುಗಳನ್ನ ಮತ್ತೆ ಅದರ ಪರಿಣಾಮಗಳನ್ನ ತಿಳಿದುಕೊಂಡು ವಿಶೇಷವಾಗಿ ಸೂಚನಾ ಫಲಕದ ಗಲ ಮಾಹಿತಿ ಮತ್ತು ಅದರ ಉಪಯೋಗಗಳನ್ನ ತಿಳಿದುಕೊಂಡು ವಿದ್ಯಾರ್ಥಿಗಳು ರಸ್ತೆ ನಿಯಮವನ್ನ ಕಡ್ಡಾಯವಾಗಿ ಪಾಲಿಸಬೇಕು. ತರಬೇತುದಾರರು ಆದ ಮುಜಾಮಿಲ್ ಮಾತನಾಡಿ, ನಮ್ಮ ಸಂಸ್ಥೆ ವತಿಯಿಂದ ಮಕ್ಕಳಿಗೆ ಸಂಚಾರದ ಬಗ್ಗೆ ತರಬೇತಿಯನ್ನ ಕೊಡಲಾಗ್ತಾ ಇದೆ. ಸುಮಾರು ಆರು ತಿಂಗಳಿಂದ ಸಂಚಾರ ನಿಯಮದ ಬಗ್ಗೆ ಅರಿವು ಮೂಡಿಸುವ ಕೆಲಸವನ್ನ ಮಾಡಲಾಗ್ತಾ ಇದೆ. ಇದರಿಂದ ಮಕ್ಕಳಿಗೆ ಸಂಚಾರ ನಿಯಮದ ಬಗ್ಗೆ ತಿಳಿಯುತ್ತೆ ಎಂದಿದ್ದಾರೆ. ಇಷ್ಟೆಲ್ಲ ವಿಚಾರದ ನಂತರ ಶಾಲೆ ಮಕ್ಕಳು ತಮ್ಮಿಲ್ಲದ ಕುತೂಹಲ ಹೇಗೂ ಕಲಿಕಾ ಗುಣದಿಂದ ಕೇಳುವ ಪ್ರಶ್ನೆಗಳನ್ನ ಕೇಳಿ ಉತ್ತರ ಪಡಿತಾ ಇದ್ರು. ಈ ಸಂದರ್ಭದಲ್ಲಿ ಚಿಕ್ಕಬಾಣವಾರ ಸಂಚಾರಿ ಪೊಲೀಸ್ ಠಾಣೆಯ ಕಾನ್ಸ್ಟೇಬಲ್ ಸುಗುಡುಬಾಯಿ, ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
We are from Priyadarshini Public School. Today I am here to represent a problem based on a problem which we are uh, facing in our daily life. That is the broken footpath. The footpaths are broken. If the footpaths are broken, the people are pleased to walk on the road. If they walk on the road, it causes several problems and many accidents. So that for this problem there are many solutions. One of the solution my friend she is gonna explain now.
Good afternoon. Today, myself is Suhasini. I am from Priyadarshini Public School. We are planning to go to the higher authority.
You tell him.
They can help us.
Swasini, tell to sir. You just face this side. Tell, speak to sir.
Face to sir.
Solution problem ಅವ್ರಿಗೆ ಹೇಳಿ.
We are planning to go to the higher authorities.
Solution ಹೇಳಿ.
They can help us fixing the footpath so that pedestrians can walk safely on the footpath.
Good afternoon, sir.
That's okay.
I am Shruti and I am here to explain you the problem that we are suffering near our school. There is no speed breaker by which we are suffering many problems. I request you to wear speed breaker which we can go slowly and safely to our home from the school. Thank you.
I am Nadia. I am going to recommend some solutions for this problem. We can we can place replace uh, hump for to control the speed and also a traffic police to monitor the speed. Thank you.
ವಿಷಯಗಳು ಆಲ್ರೆಡಿ ಸ್ವಲ್ಪ ಜನ ಕೇಳಿರ್ತೀರಾ, ಸ್ವಲ್ಪ ಜನ ಕೇಳಿರಲ್ಲ. ಆ್ಯಂಡ್ ಸ್ವಲ್ಪ ವಿಚಾರಗಳು ನಿಮಗೆ ಹೊಸದು ಅನ್ಸ್ಬೋದು, ಅಥವಾ ಇದನ್ನೆಲ್ಲ ಮತ್ತೆ ಕೇಳಿದ್ದು ಮತ್ತೆ ಕರ್ಕೊಂಬಂದು ಕೂರಿಸಿದ್ದಾರೆ ಅಂತ ಆ ಥರ ಮೈಂಡಲ್ಲಿ ಇಟ್ಕೊಂಬೇಡಿ. ಸೊ ಅವ್ರು ಏನು ಹೇಳಿದ್ರು ಅದನ್ನ ನಿಮ್ಮ ಮೈಂಡಲ್ಲಿ ಇಟ್ಕೊಳ್ಳಿ. ಒಂದು ಕಿವಿಯಲ್ಲಿ ಕೇಳಿಸ್ಕೊಂಡು ಇನ್ನೊಂದು ಕಿವಿಯಲ್ಲಿ ಬಿಡ್ಬೇಡಿ. ದಯವಿಟ್ಟು ನೀವು ನಿಮ್ಮ ಮೈಂಡಲ್ಲಿ ಇಟ್ಕೊಂಡು ಒಂದು ಚಿಕ್ಕ ಬದಲಾವಣೆ ರೂಪದಲ್ಲಿ ಸ್ಟಾರ್ಟ್ ಮಾಡಿ. ನೀವು ಫಸ್ಟು ಕಲೀರಿ, ನಿಮ್ಮ ಫ್ಯಾಮಿಲಿಯವ್ರಿಗೆ ಹೇಳ್ಕೊಡಿ, ಅಕ್ಕಪಕ್ಕ ಮನೆಯವ್ರಿಗೆ ಹೇಳ್ಕೊಡಿ. ಹಂಗೆ ಹೋಗ್ತಾ ಹೋಗ್ತಾ ಒಂದು ಸೋಷಿಯಲ್ ಚೇಂಜ್ ಆಗಿ ನಾವು ಕಾಣ್ತೀವಿ. ಓಕೆ, ಸೊ ಇವತ್ತು ನಮ್ಮ ಜೊತೆಗೆ ಬಂದು ಆ ಮಕ್ಳಿಗೆ ಓರಿಯೆಂಟ್ ಮಾಡಿ, ಮಕ್ಳಿಗೆ ಮಕ್ಳ ಜೊತೆಗೆ ಆಚೆ ಹೋಗಿ ಆ ಮಕ್ಕಳು ಹೇಳೋ ಪ್ರಾಬ್ಲಮ್ಸ್ನ ಸೊಲ್ಯೂಷನ್ಸ್ನ ಅರ್ಥ ಮಾಡಿಕೊಂಡು ಅವ್ರು ಏನು ಕ್ರಮ ಕೈಗೊಳ್ತಾರೆ ಅಂತ ನಮ್ಮ ಜೊತೆಗೆ ಸರ್ ಮತ್ತೆ ಮೇಡಮ್ ಇಬ್ರು ಇದ್ರು. ಸೊ ಇಬ್ರಿಗೂ ನಿಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ma'am. So I request children to give. ಹಂಗೆ ಸತತವಾಗಿ ನಮ್ಮ ಜೊತೆ ಕಾರ್ಯಕ್ರಮ ಮೇಡಮ್ ಚಪ್ಪಳೆ ಜಾಸ್ತಿ. ಸೊ ಹಂಗೆ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಇದೇ ರೋಡ್ ಸೇಫ್ಟಿ ಜೊತೆಗೆ ನಾಲ್ಕರಿಂದ ಐದು, ಇದು ಐದನೇ ಸ್ಕೂಲು ಸತತವಾಗಿ ಅವರು ಕೂಡ ತುಂಬಾ ವ್ಯಾಲಿಡ್ ಪಾಯಿಂಟ್ಸ್ ಅನ್ನ ನಮಗೆ ಕೊಟ್ಟು ಈ ತರ ಇಲ್ಲ ಈ ತರ ಪ್ರೋಗ್ರಾಮ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ, ಒಂದು ಪ್ರೋಗ್ರಾಮ್ಗೆ ಪರಿಪೂರ್ಣತೆಯನ್ನ ತಂದ್ಕೊಟ್ಟ ಪ್ರಶಾಂತ್ ಸರ್ಗೆ ಮತ್ತೆ ಅವ್ರ ಸ್ನೇಹಿತರಿಗೂ ಅವ್ರಿಗೂ ಅವರು ಕೂಡ ಇವತ್ತು ನಮ್ಮ ಜೊತೆಗಿದ್ದಾರೆ. ಅವ್ರಿಗೂ ಕೂಡ ಶಾಲೆ ಪರವಾಗಿ, ನಮ್ಮ ಎನ್ ಜಿ ಒ ಪರವಾಗಿ ನಿಮಗೂ ಕೂಡ ಧನ್ಯವಾದಗಳು ಸರ್. ನೀವು ಅಂಬಾಸಿಡರ್ಸ್ ಆಗಿರ್ಲಿ, ಸ್ಟೂಡೆಂಟ್ಸ್ ಆಗಿರ್ಲಿ, ನೀವು ಮುಖ್ಯ ಕಾರಣ, ನೀವು ಕೂಡ ನಮ್ಮ ಜೊತೆ ಭಾಗಿಯಾಗಿದ್ದೀರಾ. ಸೊ ನಿಮಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.
ನೀವು ತುಂಬ ಚೆನ್ನಾಗಿ ಮಕ್ಕಳು ಏನು ರೆಡಿಯಾಗಿದ್ರಿ, ತುಂಬ ಚೆನ್ನಾಗಿ ಹೇಳಿದ್ರಿ, ಇಂಗ್ಲೀಷಲ್ಲಿ ಹೇಳಿದ್ರಿ, ನಮಗೆ ಇಂಗ್ಲೀಷ್ ಖುಷಿ ಆಯ್ತು.
ನಿಮ್ಗೆ ಏನಾದರೂ ಏನಾದರೂ ಹೇಳ್ಬೇಕಂತ ಇದೆಯಾ ಟ್ರಾಫಿಕ್ ಬಗ್ಗೆ? ಹೇಳೋರು ಒಬ್ಬ ಎದ್ಬಿಟ್ಟು ಒಬ್ಬೊಬ್ರು ಹೇಳಿ, ಇಲ್ಲ ಕೂತ್ಕೊಂಡೇ ಹೇಳಿ.
ಕೂತ್ಕೊಂಡು ಹೇಳ್ಕೊ.
ಹಾಂ, ಹೇಳಿ.
Myself Tejaswi from Priyadarshini Public School. ಈ ನಡುವೆ ಈಗ ನೋಡಿದ್ರೆ ಆ ಟ್ರಾಫಿಕ್ ಸಿಗ್ನಲ್ಲು ಯಾರು ಫಾಲೋ ಮಾಡ್ತಿಲ್ಲ, ಹೊಡೆಯೋರು ಹಂಗೆ ಬರ್ತಾ ಇರ್ತಾರೆ. ಅದಕ್ಕೆ ನೀನು ಏನು ಆ್ಯಕ್ಷನ್ ತಗೊಳ್ತೀಯ?
ಕೂತ್ಕೊಳ್ಳಿ, thank you. ಈಗ ನೀವು ಹೇಳಿದ್ದು ಓಕೆ ಅಲ್ವಾ? ಈಗ ಹಾಂ, ಈಗ ನಾವು ಕೆಲವು ಕಡೆ ಸಿಗ್ನಲಲ್ಲಿ ಸಿ ಸಿ ಕ್ಯಾಮ್ರಾಗಳು ಹಾಕಿದ್ದೀವಿ. ಆ ತಪ್ಪು ಮಾಡೋರಿಗೆ ಅದು ಫೈನ್ ಬರುತ್ತೆ. ಆಮೇಲೆ ನಾವು ನಿಂತ್ಕೊಂಡು ಡ್ಯೂಟಿ ಮಾಡ್ತೀವಿ. ಆದರೂ ಕೆಲವು ಟೈಮಲ್ಲಿ ನಮ್ಮನ್ನು ಅಬ್ಸರ್ವ್ ಮಾಡಲ್ಲ, ಮ- ನಮ್ಮ ಬಗ್ಗೆ ಕೇರ್ ಮಾಡ್ದಂಗೆ ಕೆಲವ್ರು ಹೋಗ್ತಾ ಇರ್ತಾರೆ ಅಲ್ವಾ? ಆದರೆ.
ಕ್ಯಾಪ್ಚರ್ ಆಗಿರೋದನ್ನ ನಮ್ಮದು ಟಿ ಎಮ್ ಸಿ ಅಂತ ಇದೆ, ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸೆಂಟರ್. ಅಲ್ಲಿ ಎಲ್ಲ ಕ್ಯಾಪ್ಚರ್ ಆಗಿರುತ್ತೆ, ಫೋಟೋಗಳೆಲ್ಲ ಕ್ಯಾಪ್ಚರ್ ಆಗಿರುತ್ತಲ್ಲ, ಗಾಡಿ ನಂಬರ್ ಸಮೇತ ಬರುತ್ತೆ, ಅಲ್ಲಿ ಎಂಟ್ರಿ ಮಾಡ್ಕೋತಾರೆ. ಹ್ಞೂ ನನ್ನ ನಮ್ಮ ಹತ್ರ ನಾವೇನು ಡ್ಯೂಟಿ ಮಾಡ್ತೀವಿ, ನಾವು ಯಾವುದು ಹೆಲ್ಮೆಟು, ಎಗನೆಸ್ಟ್ ಒನ್ ವೇ, ಆಮೇಲೆ parking, footpath parking, no parking ಎಲ್ಲ ನಾವು ಫೋಟೋಗಳು ಹಾಕ್ತೀವಿ.
ಈಗ ನೋಡ್ರಿ, ನೀವೆಲ್ಲ ವೆಹಿಕಲ್ ಬಸ್ಸಲ್ಲಿ.
ಯಶಸ್ಸು ವಿದ್ಯಾಕೇಂದ್ರ ಮತ್ತು ಯಶಸ್ಸು ಪಿಯು ಕಾಲೇಜು ಎರಡು ಸಾವಿರದ ಇಪ್ಪತ್ತ ಐದು ಇಪ್ಪತ್ತ ಆರನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಫಲಿತಾಂಶದಲ್ಲಿ ಉತ್ತಮ ಅಂಕ ಪಡೆದಿದ್ದು, ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದೆ. ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ವಿಶಾಲವಾದ ಕ್ಲಾಸ್ ರೂಮ್ಗಳು, ಸ್ಮಾರ್ಟ್ ಕ್ಲಾಸ್ ರೂಮ್, ಉತ್ತಮ ಸೈನ್ಸ್ ಲ್ಯಾಬ್, ಕಂಪ್ಯೂಟರ್ ಲ್ಯಾಬ್ಗಳಿಂದ ಕೂಡಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ನಮ್ಮಲ್ಲಿ ಮಕ್ಕಳಿಗೆ ಧೈರ್ಯ ತುಂಬಲು ಕರಾಟೆ, ಜ್ಞಾನಶಕ್ತಿ ಹೆಚ್ಚಿಸಲು ಅಬಾಕಸ್, ಡ್ಯಾನ್ಸ್, ಯೋಗ ಹೀಗೆ ಇನ್ನು ಮುಂತಾದ ಚಟುವಟಿಕೆಗಳನ್ನ ಕಲಿಸಿಕೊಡಲಾಗುತ್ತೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದ್ದು, ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಯಶಸ್ ವಿದ್ಯಾ ಕೇಂದ್ರ ಮತ್ತು ಪಿಯು ಕಾಲೇಜ್, ಚಿಕ್ಕಬಾಣವಾರದ ಮಾರುತಿ ನಗರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಒಂದು ಏಳು ಹಾಗೂ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.